ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ವಾನರರ ಪಲಾಯನ, ಜಾಂಬವಂತನಿಂದ ಸೈನಿಕರಿಗೆ ಸಾಂತ್ವನ, ವಿಭೀಷಣನ ವಿಲಾಪ, ಸುಗ್ರೀವನ ಸಾಂತ್ವನ, ಗರುಡನ ಆಗಮನ, ನಾಗಪಾಶದಿಂದ ರಾಮಲಕ್ಷ್ಮಣರ ಬಿಡುಗಡೆ, ಗರುಡನ ನಿಷ್ಕ್ರಮಣವೆಂಬ 50ನೆಯ ಸರ್ಗಕ್ಕೆ ಸ್ವಾಗತ. ಅಥೋವಾಚ ಮಹಾತೇಜ ಹರಿರಾಜೋ ಮಹಾಬಲಃ ಕಿಮಿಯಂ ವ್ಯಥಿತಾ ಸೇನಾ ಮೂಢವಾತೇವ ನೌರ್ಜಲೆ. ವಾನರ ಸೈನಿಕರು ದುಃಖಿತರಾಗಿರುವುದನ್ನು ಕಂಡು ಮಹಾ ತೇಜಸ್ವಿಯಾದ ವಾನರ ರಾಜನಾದ ಮಹಾಬಲನಾದ ಸುಗ್ರೀವನು ಸಮುದ್ರದಲ್ಲಿ ಬಿರುಗಾಳಿಗೆ ಸಿಕ್ಕಿದ ಹಡಗಿನಂತೆ ನಮ್ಮ ಸೈನಿಕರೇಕೆ ವ್ಯಾಕುಲಗೊಂಡಿದ್ದಾರೆ ಎಂದು ಕೇಳಿದನು. ಸುಗ್ರೀವನ ಆ ಮಾತನ್ನು ಕೇಳಿದ ವಾಲಿಯ ಮಗನಾದ ಅಂಗದನು ಉತ್ತರಿಸಿದನು, ಚಿಕ್ಕಪ್ಪ, ರಾಮ ಲಕ್ಷ್ಮಣರಿಬ್ಬರು ಬಾಣಗಳಿಂದ ಕಟ್ಟಲ್ಪಟ್ಟು ಬಿದ್ದಿರುವುದನ್ನು ನೀನು ಕಾಣುತ್ತಿಲ್ಲವೇ? ಮಹಾತ್ಮರಾದ ದಶರಥನ ಮಕ್ಕಳಿಬ್ಬರು ಬಾಣಗಳಿಂದ ಚುಚ್ಚಲ್ಪಟ್ಟವರಾಗಿ ರಕ್ತದಿಂದ ತೊಯ್ದು ಹೋಗಿ ಶರತಲ್ಪದಲ್ಲಿ ಮಲಗಿದ್ದಾರೆ. ಅಂಗದನ ಮಾತುಗಳನ್ನು ಕೇಳಿ ವಾನರೇಂದ್ರನಾದ ಸುಗ್ರೀವನು ಹೇಳಿದನು, ವತ್ಸ, ಯಾವ ಕಾರಣವೂ ಇಲ್ಲದೆ ಸೈನ್ಯದಲ್ಲಿ ಇಂತಹ ಪ್ರಕ್ಷುಬ್ಧ ಪರಿಸ್ಥಿತಿಯುಂಟಾಗಿರುವುದೆಂದು ನಾನು ಭಾವಿಸುವುದಿಲ್ಲ. ಸೈನಿಕರೆಲ್ಲರೂ ಇಷ್ಟೊಂದು ಭಯಭೀತರಾಗಿರಲು ಯಾವುದಾದರೂ ಕಾರಣವಿರಲೇಬೇಕು. ಈ ವಾನರರೆಲ್ಲರೂ ವಿಷಣ್ಣವದನರಾಗಿ ಆಯುಧಗಳೆಲ್ಲವನ್ನು ಬಿಸುಟು ಭಯದಿಂದ ಎರಡು ಕಣ್ಣುಗಳನ್ನು ಅಗಲವಾಗಿ ಹಿಗ್ಗಲಿಸಿಕೊಂಡು ಮಿಕಿಮಿಕಿ ನೋಡುತ್ತಾ ಪಲಾಯನ ಮಾಡುತ್ತಿದ್ದಾರೆ. ಪಲಾಯನ ಮಾಡುವಾಗ ಅಕ್ಕಪಕ್ಕದವರು ಏನೆಂದುಕೊಂಡಾರೆಂದು ನಾಚುತ್ತಲೂ ಇಲ್ಲ, ಹಿಂದುಗಡೆ ನೋಡುತ್ತಲೂ ಇಲ್ಲ. ಒಬ್ಬರು ಮತ್ತೊಬ್ಬರನ್ನು ತಳ್ಳಿಕೊಂಡೇ ಓಡಿ ಹೋಗುತ್ತಿದ್ದಾರೆ. ಹಾಗೆ ಓಡಿ ಹೋಗುತ್ತಿರುವಾಗ ಕೆಳಗೆ ಬಿದ್ದವನನ್ನು ಮೇಲಕ್ಕೆತ್ತಲು ಪ್ರಯತ್ನಿಸದೆ ದಾಟಿಕೊಂಡೇ ಮುನ್ನಡೆಯುತ್ತಿದ್ದಾರೆ. ಸುಗ್ರೀವನು ಹೀಗೆ ಹೇಳುತ್ತಿರುವ ಸಮಯಕ್ಕೆ ಸರಿಯಾಗಿ ಗದಾಪಾಣಿಯಾದ ವಿಭೀಷಣನು ಅಲ್ಲಿಗೆ ಬಂದು ಸುಗ್ರೀವನಿಗೂ ಶ್ರೀರಾಮನಿಗೂ ಅಭ್ಯುದಯವನ್ನು ಕೋರಿದನು. ವಾನರ ಭಯಂಕರನಾದ ವಿಭೀಷಣನನ್ನು ನೋಡಿ ಸುಗ್ರೀವನು ವೃಕ್ಷರಾಜನಾದ ಮಹಾತ್ಮನಾದ ಜಾಂಬವಂತನಿಗೆ ಹೇಳಿದನು, ಜಾಂಬವಂತ, ವಾನರ ಸೈನಿಕರು ಓಡುತ್ತಿರುವುದಕ್ಕೆ ಕಾರಣವು ತಿಳಿಯಿತು. ಇಲ್ಲಿಗೆ ಆಗಮಿಸುತ್ತಿರುವ ವಿಭೀಷಣನನ್ನು ನೋಡಿ ವಾನರ ಸೈನಿಕರು ಇವನು ರಾವಣನ ಮಗನಾದ ಇಂದ್ರಜಿತುವೆಂದೇ ಭ್ರಮಿಸಿ ಬಹಳವಾಗಿ ಭಯಪಟ್ಟುಕೊಂಡು ಓಡಿ ಹೋಗುತ್ತಿದ್ದಾರೆ. ನೀನು ಈಗಲೇ ಹೋಗಿ ಇಲ್ಲಿಗೆ ಬಂದಿರುವವನು ವಿಭೀಷಣನೆಂದು ಇಂದ್ರಜಿತುವಲ್ಲವೆಂದು ಭಯಗೊಂಡು ಓಡಿ ಹೋಗುತ್ತಿರುವ ವಾನರ ಸೈನಿಕರಿಗೆ ಹೇಳಿ ಅವರನ್ನು ಪುನಃ ಸ್ವಸ್ಥಾನಗಳಲ್ಲಿ ನಿಲ್ಲಿಸು. ಜಾಂಬವಂತನು ಹಾಗೆಯೇ ಮಾಡಿದನು. ವಾನರ ಸೈನಿಕರು ಬಂದಿರುವವನು ವಿಭೀಷಣನೆಂಬುದನ್ನು ಖಚಿತಪಡಿಸಿಕೊಂಡು ಭಯವನ್ನು ತೊರೆದು ಎಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗೆ ಹಿಂದಿರುಗಿದರು.
ರಾಮ ಲಕ್ಷ್ಮಣರಿಬ್ಬರು ಬಾಣಗಳಿಂದ ಚುಚ್ಚಲ್ಪಟ್ಟಿರುವುದನ್ನು ಕಂಡು ಧರ್ಮಾತ್ಮನಾದ ವಿಭೀಷಣನು ದುಃಖಗೊಂಡನು. ಒದ್ದೆ ಕೈಯಿಂದ ಇಬ್ಬರ ಕಣ್ಣುಗಳನ್ನು ಒರೆಸಿದನು. ದುಃಖ ಪೀಡಿತವಾದ ಮನಸ್ಸಿನಿಂದ ಕೂಡಿ ಬಿಕ್ಕಿ ಬಿಕ್ಕಿ ಅಳತೊಡಗಿದನು. ಅಯ್ಯೋ, ಇವರಿಬ್ಬರೂ ಸತ್ವ ಸಂಪನ್ನರು, ಮಹಾಪರಾಕ್ರಮಿಗಳು, ಯುದ್ಧಪ್ರಿಯರು. ಅಂತಹವರೂ ಕೂಡ ಕಪಟ ಯೋಧಿಗಳಾದ ರಾಕ್ಷಸರಿಂದ ಇಂತಹ ದುರವಸ್ಥೆಗೆ ತಳ್ಳಲ್ಪಟ್ಟರು. ಇವರಿಬ್ಬರೂ ಸರಳರು, ಕಪಟ ಯುದ್ಧವನ್ನು ಮಾಡುವವರಲ್ಲ. ಆದರೆ ನನ್ನ ಅಣ್ಣನ ದುಷ್ಟಪುತ್ರನಾದ ದುರಾತ್ಮನಾದ ಇಂದ್ರಜಿತವು ಕುಟಿಲವಾದ ರಾಕ್ಷಸಿ ಬುದ್ಧಿಯನ್ನು ಆಶ್ರಯಿಸಿ ಇವರನ್ನು ವಂಚಿಸಿದ್ದಾನೆ. ಇವರಿಬ್ಬರೂ ಶರೀರಾದ್ಯಂತವಾಗಿ ಬಾಣಗಳಿಂದ ಚುಚ್ಚಲ್ಪಟ್ಟಿದ್ದಾರೆ, ರಕ್ತದಿಂದ ತೊಯ್ದು ಹೋಗಿದ್ದಾರೆ. ಈ ಪರಿಸ್ಥಿತಿಯಲ್ಲಿ ಭೂಮಿಯಲ್ಲಿ ಮಲಗಿರುವ ಇವರಿಬ್ಬರು ಮಲಗಿರುವ ಮುಳ್ಳು ಹಂದಿಗಳಂತೆಯೇ ಕಾಣುತ್ತಿದ್ದಾರೆ. ನಾನು ಯಾರ ಬಲಪರಾಕ್ರಮಗಳನ್ನು ಆಶ್ರಯಿಸಿ ಲಂಕಾಪಟ್ಟಣದ ಸಿಂಹಾಸನದಲ್ಲಿ ಪ್ರತಿಷ್ಠಿತನಾಗಲು ಆಶಿಸಿದ್ದೆನೋ ಅಂತಹ ಪುರುಷ ಶ್ರೇಷ್ಠರೇ ಇಂದು ದೇಹತ್ಯಾಗಕ್ಕಾಗಿ ಇಲ್ಲಿ ಮಲಗಿದ್ದಾರೆ. ನಾನಿಂದು ಬದುಕಿದ್ದರೂ ಸತ್ತವನಂತಾಗಿದ್ದೇನೆ. ರಾಜ್ಯಕ್ಕೆ ಸಂಬಂಧಿಸಿದ ನನ್ನ ಮನೋರಥವು ನುಚ್ಚು ನೂರಾಗಿ ಹೋಯಿತು. ಶತ್ರುವಾದ ರಾವಣನು ಸೀತೆಯನ್ನು ರಾಮನಿಗೆ ಒಪ್ಪಿಸುವುದಿಲ್ಲವೆಂದು ಯಾವ ಪ್ರತಿಜ್ಞೆಯನ್ನು ಮಾಡಿದ್ದನೋ ಆ ಪ್ರತಿಜ್ಞೆಯೇ ಇಂದು ಸತ್ಯವಾಯಿತು. ಅವನ ಪುತ್ರನೇ ಅದನ್ನು ಪೂರ್ಣ ಮನೋರಥನನ್ನಾಗಿ ಮಾಡಿದನು. ಸತ್ತು ಸಂಪನ್ನನಾದ ಹರಿರಾಜನಾದ ಸುಗ್ರೀವನು ಹೀಗೆ ವಿಲಪಿಸುತ್ತಿದ್ದ ವಿಭೀಷಣನನ್ನು ತಬ್ಬಿಕೊಂಡು ಹೇಳಿದನು: ರಾಜ್ಯಂ ಪ್ರಾಪ್ಸ್ಯಸಿ ಧರ್ಮಜ್ಞ ಲಂಕಾಯಾಂ ನಾತ್ರ ಸಂಶಯ, ರಾವಣ ಸಹಪುತ್ರೇಣ ಸ್ವಕಾಮಂ ನೇಹ ಲಪ್ಸ್ಯತೆ. ಅಧೀರನಾಗಬೇಡ ವಿಭೀಷಣ, ನೀನು ಲಂಕಾ ರಾಜ್ಯವನ್ನು ಖಂಡಿತವಾಗಿಯೂ ಪಡೆಯುವೆ, ಇದರಲ್ಲಿ ಸಂಶಯವೇ ಇಲ್ಲ. ರಾವಣನು ಪುತ್ರ ಸಹಿತನಾಗಿ ಬಂದರೂ ತನ್ನ ಆಸೆಯನ್ನು ಪೂರೈಸಿಕೊಳ್ಳಲಾರನು. ನರುಜ ಪೀಡಿತಾವೇತಾವುಭೌ ರಾಘವ ಲಕ್ಷ್ಮಣೌ ತ್ಯಕ್ತ್ವಾ ಮೋಹಂ ವಧಿಷ್ಯೇತೆ ಸಗಣಂ ರಾವಣಂ ರಣೆ. ರಾಕ್ಷಸೇಶ್ವರನೇ, ಸಾಯುವಂತಹ ಗಾಯಗಳಿಂದೇನೂ ಇವರು ಪೀಡಿತರಾಗಿರುವುದಿಲ್ಲ, ಮೂರ್ಛಿತರಾಗಿದ್ದಾರೆ. ಮೂರ್ಛೆಯು ಕಳೆದೊಡನೆಯೇ ಇಬ್ಬರು ಪರಿವಾರ ಸಮೇತನಾದ ರಾವಣನನ್ನು ಸಂಹರಿಸುತ್ತಾರೆ. ಹೀಗೆ ಸುಗ್ರೀವನು ವಿಭೀಷಣನನ್ನು ಸಂತೈಸಿ ಅವನಿಗೆ ಲಂಕಾಧಿಪತಿಯಾಗುವ ಆಶ್ವಾಸನೆಯನ್ನಿತ್ತು ತನ್ನ ಪಕ್ಕದಲ್ಲಿಯೇ ಇದ್ದ ಮಾವನಾದ ಸುಷೇಣನಿಗೆ ಹೇಳಿದನು: ಮಾವ, ಶತ್ರು ಸಂಹಾರಕರಾದ ಈ ಇಬ್ಬರು ಸಹೋದರರು ಎಚ್ಚರಗೊಂಡ ನಂತರ ಶೂರರಾದ ವಾನರ ಸೈನಿಕರೊಡನೆ ನೀನು ರಾಮಲಕ್ಷ್ಮಣರನ್ನು ಕರೆದುಕೊಂಡು ಕಿಷ್ಕಿಂಧೆಗೆ ಪ್ರಯಾಣ ಮಾಡು. ನಾನಾದರೂ ಪುತ್ರರಿಂದಲೂ ಬಂಧು ಬಾಂಧವರಿಂದಲೂ ಸಹಿತನಾದ ರಾವಣನನ್ನು ಯುದ್ಧದಲ್ಲಿ ಸಂಹರಿಸಿ ದೇವರಾಜನಾದ ಇಂದ್ರನು ನಷ್ಟಳಾಗಿ ಹೋಗಿದ್ದ ರಾಜ್ಯಲಕ್ಷ್ಮಿಯನ್ನು ದೈತ್ಯರಿಂದ ಅಪಹರಿಸಿ ತಂದಂತೆ ರಾವಣನಿಂದ ಅಪಹೃತಳಾಗಿರುವ ಸೀತಾದೇವಿಯನ್ನು ಅಲ್ಲಿಗೆ ಕರೆತರುತ್ತೇನೆ.
ವಾನರೇಂದ್ರನಾದ ಸುಗ್ರೀವನ ಆ ಮಾತುಗಳನ್ನು ಕೇಳಿ ಸುಷೇಣನು ತನ್ನ ಅನುಭವದ ಈ ಮಾತನ್ನು ಹೇಳಿದನು. ಸುಗ್ರೀವ, ಹಿಂದೊಮ್ಮೆ ದೇವತೆಗಳಿಗೂ ಮತ್ತು ಅಸುರರಿಗೂ ನಡೆದ ಯುದ್ಧವನ್ನು ನಾನು ನೋಡಿದ್ದೆನು. ಆ ಸಮಯದಲ್ಲಿ ಶಸ್ತ್ರಾಸ್ತ್ರಗಳನ್ನು ಚೆನ್ನಾಗಿ ತಿಳಿದಿದ್ದ ಮತ್ತು ಲಕ್ಷ್ಯ ಭೇದನದಲ್ಲಿ ಕೋವಿದರಾಗಿದ್ದ ದೇವತೆಗಳನ್ನು, ಶಸ್ತ್ರವಿದ್ಯೆಯನ್ನು ಚೆನ್ನಾಗಿ ಅಭ್ಯಸಿಸಿದ್ದ ದಾನವರು ಬಾಣಗಳ ಜಾಲದಿಂದ ಬಾರಿ ಬಾರಿಗೂ ಮುಚ್ಚುತ್ತಾ ಪ್ರಹರಿಸುತ್ತಿದ್ದರು. ಆ ಯುದ್ಧದಲ್ಲಿ ಅಸ್ತ್ರಶಸ್ತ್ರಗಳಿಂದ ಪೀಡಿತರಾಗಿ ಗಾಯಗೊಂಡಿದ್ದವರನ್ನು, ಮೂರ್ಛೆ ಹೋಗಿದ್ದವರನ್ನು, ಸತ್ತು ಹೋಗಿದ್ದವರನ್ನು ಬೃಹಸ್ಪತಿಯು ಮಂತ್ರಯುಕ್ತವಾದ ವಿದ್ಯೆಗಳಿಂದಲೂ ಔಷಧಿಗಳಿಂದಲೂ ಚಿಕಿತ್ಸೆ ಮಾಡುತ್ತಿದ್ದನು. ಅಂತಹ ದಿವ್ಯ ಔಷಧಗಳು ಈಗಲೂ ಕ್ಷೀರಸಾಗರದ ತೀರದಲ್ಲಿವೆ. ಅವುಗಳನ್ನು ತರಲು ಈಗಲೇ ಸಂಪಾತಿ, ಪನಸ ಮುಂತಾದ ವಾನರ ಶ್ರೇಷ್ಠರು ಶೀಘ್ರವಾಗಿ ಕ್ಷೀರ ಸಮುದ್ರದ ತೀರಕ್ಕೆ ಹೋಗಲಿ. ಅಲ್ಲಿಯೇ ಸಮೀಪದಲ್ಲಿರುವ ಪರ್ವತದಲ್ಲಿ ದೇವನಿರ್ಮಿತವಾದ ಸಂಜೀವಕರಣಿ ಮತ್ತು ವಿಶಲ್ಯ ಎಂಬ ದಿವ್ಯ ಔಷಧಗಳಿವೆ. ವಾನರರಿಗೂ ಆ ದಿವ್ಯೌಷಧಗಳು ಯಾವುವೆಂಬುದು ಗೊತ್ತಿದೆ. ಸಮುದ್ರಗಳಲ್ಲಿ ಶ್ರೇಷ್ಠವಾದ ಕ್ಷೀರ ಸಮುದ್ರದ ತೀರದಲ್ಲಿ ಚಂದ್ರ ಮತ್ತು ದ್ರೋಣಗಳೆಂಬ ಪರ್ವತಗಳಿವೆ. ಹಿಂದೆ ಅಮೃತಕ್ಕಾಗಿ ಸಮುದ್ರವನ್ನು ಕಡೆದಿದ್ದು ಅಲ್ಲಿಯೇ. ಚಂದ್ರ ದ್ರೋಣ ಪರ್ವತಗಳಲ್ಲಿಯೇ ಆ ಎರಡು ದಿವ್ಯೌಷಧಗಳು ಇವೆ. ದೇವತೆಗಳೇ ಆ ಎರಡು ಪರ್ವತಗಳನ್ನು ಮಹೋದಧಿಯ ತೀರದಲ್ಲಿ ಸಮುದ್ರವನ್ನು ಕಡೆಯಲು ಪ್ರತಿಷ್ಠಾಪಿಸಿದ್ದರು. ವಾಯುವಿನ ಮಗನಾದ ಈ ಹನುಮಂತನು ದಿವ್ಯೌಷಧಗಳನ್ನು ತರುವ ಸಲುವಾಗಿ ಈಗಲೇ ಅಲ್ಲಿಗೆ ಹೋಗಲಿ. ಉಳಿದ ವಾನರರಿಗಿಂತಲೂ ಇವನು ಅಲ್ಲಿಗೆ ವೇಗವಾಗಿ ಹೋಗಬಲ್ಲನು. ಹೀಗೆ ಸುಷೇಣನು ಹೇಳುತ್ತಿರುವಾಗಲೇ ಬಿರುಗಾಳಿಯು ಬೀಸತೊಡಗಿತು. ಮಿಂಚಿನಿಂದ ಕೂಡಿದ ಕಾರ್ಮುಗಿಲು ಕವಿಯಿತು. ಬಿರುಗಾಳಿಯು ಸಾಗರದ ಅಲೆಗಳನ್ನು ಹೊಡೆದೆಬ್ಬಿಸುತ್ತಾ ಪರ್ವತಗಳನ್ನೇ ನಡುಗಿಸುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ರೆಕ್ಕೆಗಳಿಂದ ಹೊರಬಿದ್ದ ಆ ಬಿರುಗಾಳಿಯು ಸಮಸ್ತ ದ್ವೀಪಗಳಲ್ಲಿಯೂ ಇದ್ದ ವೃಕ್ಷಗಳೆಲ್ಲವನ್ನೂ ರಭಸದಿಂದ ಬುಡಮೇಲು ಮಾಡಿ ಹಾರಿಸಿಕೊಂಡು ಬಂದು ಉಪ್ಪು ಸಮುದ್ರದ ನೀರಿನಲ್ಲಿ ಹಾಕಿತು. ಲಂಕೆಯಲ್ಲಿದ್ದ ಮಹಾಸರ್ಪಗಳು ಭಯದಿಂದ ನಡುಗಿ ಹೋದವು. ಜಲಜಂತುಗಳೆಲ್ಲವೂ ಬಹಳ ಬೇಗ ಸಮುದ್ರದ ನೀರಿನಲ್ಲಿ ನುಸುಳಿದವು. ಮುಹೂರ್ತ ಮಾತ್ರದಲ್ಲಿ ಪ್ರಜ್ವಲಿಸುತ್ತಿರುವ ಯಜ್ಞೇಶ್ವರನಂತೆಯೇ ಇದ್ದ ಮಹಾಬಲಿಷ್ಠನಾದ ವಿನತೆಯ ಮಗನಾದ ಗರುಡನನ್ನು ವಾನರರು ನೋಡಿದರು. ಅವನು ಬಂದುದನ್ನು ಕಾಣುತ್ತಲೇ ಆ ಪುರುಷ ಸಿಂಹರಿಬ್ಬರನ್ನು ಬಂಧಿಸಿದ್ದ, ಅಂದರೆ ರಾಮಲಕ್ಷ್ಮಣರಿಬ್ಬರನ್ನು ಬಂಧಿಸಿದ್ದ ಬಾಣಗಳ ರೂಪದಲ್ಲಿದ್ದ ಮಹಾಸರ್ಪಗಳು ದಿಕ್ಕಾಪಾಲಾಗಿ ಓಡಿಹೋದವು. ಬಳಿಕ ಗರುಡನು ರಾಮ ಲಕ್ಷ್ಮಣರನ್ನು ಸ್ಪರ್ಶಿಸಿ ಅಭಿನಂದಿಸಿದನು. ಚಂದ್ರನ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕಂಗೊಳಿಸುತ್ತಿದ್ದ ಇಬ್ಬರ ಮುಖಗಳನ್ನು ಗರುಡನು ನೇವರಿಸಿದನು. ವೈನತೆಯನ್ನು ಹಾಗೆ ಸ್ಪರ್ಶಿಸುತ್ತಿದ್ದಂತೆಯೇ ಅಲ್ಲಿದ್ದ ಗಾಯಗಳೆಲ್ಲವೂ ಮಾಯ್ದು ಹೋದವು. ಒಡನೆಯೇ ಅವರ ಶರೀರಗಳು ಸುಂದರವಾದ ಕಾಂತಿಯಿಂದ ಕೂಡಿ ಸುಮನೋಹರವಾಗಿ ಕಾಣತೊಡಗಿದವು. ತೇಜೋ ವೀರ್ಯಂ ಬಲಂ ಚೌಜ ಉತ್ಸಾಹಶ್ಚ ಮಹಾಗುಣಃ ಪ್ರದರ್ಶನಂಚ ಬುದ್ಧಿಶ್ಚ ಸ್ಮೃತಿಶ್ಚ ದ್ವಿಗುಣಂತಯೋಃ. ನಾಗಪಾಶದ ವಿಮೋಚನೆಯಿಂದಲೂ ಗರುಡನ ಸ್ಪರ್ಶದಿಂದಲೂ ಆ ಇಬ್ಬರು ರಾಜಕುಮಾರರ ತೇಜಸ್ಸು, ವೀರ್ಯ, ಬಲ, ಓಜಸ್ಸು, ಉತ್ಸಾಹ, ಬುದ್ಧಿ ಮತ್ತು ಸ್ಮರಣ ಶಕ್ತಿಗಳು ಇಮ್ಮಡಿಯಾದವು. ಇಂದ್ರ ಸದೃಶರಾಗಿದ್ದ ಮತ್ತು ಮಹಾತೇಜಸ್ವಿಗಳಾಗಿದ್ದ ರಾಮ ಲಕ್ಷ್ಮಣರನ್ನು ಗರುಡನು ಹಿಡಿದೆಬ್ಬಿಸಿ ಇಬ್ಬರನ್ನು ಆಲಿಂಗನ ಮಾಡಿಕೊಂಡನು. ಅದರಿಂದ ಪರಮ ಸಂತುಷ್ಟನಾದ ಶ್ರೀರಾಮನು ಗರುಡನಿಗೆ ಹೇಳಿದನು, ಉಪಾಯಜ್ಞನಾದ ನಿನ್ನ ಕೃಪೆಯಿಂದಾಗಿ ನಾವು ಇಂದ್ರಜಿತುವಿನಿಂದ ಉಂಟಾಗಿದ್ದ ಮಹಾಭಯದಿಂದ ಪಾರಾದೆವು. ಬಹಳ ಬೇಗ ವಿಪತ್ತನ್ನು ಕಳೆದುಕೊಂಡು ಹಿಂದಿನಂತೆಯೇ ಮಹಾಬಲಿಷ್ಠರು ಆದೆವು. ಯಥಾ ತಾತಂ ದಶರಥಂ ಯಥಾಜಂ ಚ ಪಿತಾಮಹಂ ತಥಾ ಭವಂತಮಾಸಾದ್ಯ ಹೃದಯಂ ಮೇ ಪ್ರಸೀದತಿ. ತಂದೆಯಾದ ದಶರಥನಲ್ಲಿ, ಅಜ್ಜನಾದ ಅಜನಲ್ಲಿ ನನ್ನ ಮನಸ್ಸು ಎಷ್ಟು ಪ್ರಸನ್ನವಾಗುತ್ತಿದ್ದಿತೋ ಅಷ್ಟೇ ಮನಃಪ್ರಸನ್ನತೆಯು ನಿನ್ನ ಸಮಾಗಮದಿಂದಲೂ ನನಗುಂಟಾಗಿದೆ. ಕೋ ಭವಾನ್ ರೂಪ ಸಂಪನ್ನೋ ದಿವ್ಯಸ್ರನುಗಲೇಪನಃ ವಸಾನೋ ವಿರಜೆ ವಸ್ತ್ರೇ ದಿವ್ಯಾಭರಣ ಭೂಷಿತಃ. ರೂಪ ಸಂಪನ್ನನಾಗಿರುವ, ದಿವ್ಯವಾದ ಮಾಲೆಯನ್ನು ಧರಿಸಿರುವ, ದಿವ್ಯವಾದ ಅಂಗರಾಗದಿಂದ ಸುವಾಸಿತನಾಗಿರುವ, ಶುಭ್ರವಾದ ವಸ್ತ್ರವನ್ನುಟ್ಟಿರುವ, ದಿವ್ಯವಾದ ಆಭರಣಗಳಿಂದ ಭೂಷಿತನಾಗಿರುವ ನೀನು ಯಾರೆಂಬುದನ್ನು ತಿಳಿಯ ಬಯಸುತ್ತೇನೆ. ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಹೀಗೆ ಪ್ರಶ್ನಿಸಿದ ಶ್ರೀರಾಮನಿಗೆ ಮಹಾ ತೇಜಸ್ವಿಯಾದ ವಿನತೆಯ ಮಗನಾದ ಮಹಾಬಲಿಷ್ಠನಾದ ಪಕ್ಷಿರಾಜನಾದ ಗರುಡನು ಪ್ರೀತಾತ್ಮನಾಗಿ ಉತ್ತರಿಸಿದನು. ಕಾಕುಸ್ಥ, ನಾನು ನಿನ್ನ ಪ್ರಿಯ ಸಖನು, ಹೊರಗೆ ಸಂಚರಿಸುವ ನಿನ್ನ ಪ್ರಾಣ ಸ್ವರೂಪನಾಗಿದ್ದೇನೆ. ಗರುತ್ಮಂತನೆಂದು ಪ್ರಸಿದ್ಧನಾಗಿರುವ ನಾನು ನಿಮಗೆ ಸಹಾಯ ಮಾಡಲೆಂದೇ ಇಲ್ಲಿಗೆ ಆಗಮಿಸಿದೆನು. ಅಸುರಾವಾ ಮಹಾವೀರ್ಯ ದಾನವಾವಾ ಮಹಾಬಲಾಹ ಸುರಾಶ್ಚಾಪಿ ಸಗಂಧರ್ವಾಹ ಪುರಸ್ಕೃತ್ಯ ಶತಕ್ರತುಂ ನೇಮಂ ಮೋಕ್ಷಯಿತುಂ ಶಕ್ತಾ ಶರಬಂಧಂ ಸುದಾರುಣಂ. ಮಹಾಪರಾಕ್ರಮಿಗಳಾದ ಅಸುರರೇ ಆಗಲಿ, ಮಹಾಬಲರಾದ ದಾನವರೇ ಆಗಲಿ, ಇಂದ್ರ ಪ್ರಮುಖರಾದ ಗಂಧರ್ವರಿಂದೊಡಗೂಡಿದ ದೇವತೆಗಳೇ ಆಗಲಿ, ಸುದಾರುಣವಾದ ಬಾಣರೂಪವಾದ ಈ ಸರ್ಪಬಂಧನವನ್ನು ಬಿಡಿಸಲು ಸಮರ್ಥರಲ್ಲ. ಕ್ರೂರ ಕರ್ಮಿಯಾದ ಇಂದ್ರಜಿತವು ಮಾಯಾ ಬಲವನ್ನು ಆಶ್ರಯಿಸಿ ನಾಗರೂಪವಾದ ಬಾಣಗಳ ಬಂಧನವನ್ನು ಕಲ್ಪಿಸಿದ್ದನು. ಕದ್ರುವಿನ ಮಕ್ಕಳಾದ ಈ ಸರ್ಪಗಳು ತೀಕ್ಷ್ಣವಾದ ಹಲ್ಲುಗಳನ್ನು ಹೊಂದಿವೆ, ಭಯಂಕರವಾದ ವಿಷದಿಂದ ಕೂಡಿವೆ. ಈ ನಾಗಗಳು ರಾಕ್ಷಸನ ಮಾಯಾ ಪ್ರಭಾವದಿಂದಾಗಿ ಬಾಣಗಳ ರೂಪವನ್ನು ತಾಳಿ ನಿನ್ನನ್ನು ಆಶ್ರಯಿಸಿದ್ದವು. ಧರ್ಮಜ್ಞನೇ, ಸತ್ಯಪರಾಕ್ರಮಿಯೇ ರಾಘವ, ಯುದ್ಧದಲ್ಲಿ ಶತ್ರುಗಳನ್ನು ಸಂಹರಿಸುವ ಲಕ್ಷ್ಮಣನಿಂದ ಕೂಡಿರುವ ನೀನು ನಿಶ್ಚಯವಾಗಿಯೂ ಭಾಗ್ಯಶಾಲಿಯೇ ಸರಿ. ಭಾಗ್ಯದ ಕಾರಣದಿಂದಲೇ ನೀವಿಬ್ಬರು ನಾಗಪಾಶದಿಂದ ಮುಕ್ತರಾಗಿರುವಿರಿ. ನೀವಿಬ್ಬರು ನಾಗಪಾಶದಿಂದ ಬಂಧಿಸಲ್ಪಟ್ಟಿರುವ ವಾರ್ತೆಯನ್ನು ದೇವತೆಗಳಿಂದ ತಿಳಿದು ಬಹಳ ಶೀಘ್ರವಾಗಿಯೇ ಇಲ್ಲಿಗೆ ಬಂದೆನು. ನಮ್ಮಿಬ್ಬರಿಗೂ ಇರುವ ನಿಕಟವಾದ ಸ್ನೇಹದ ಕಾರಣದಿಂದಲೂ ಮತ್ತು ಮಿತ್ರ ಧರ್ಮವನ್ನು ಪರಿಪಾಲಿಸುವ ಸಲುವಾಗಿಯೂ ನಾನು ಇಲ್ಲಿಗೆ ಬಂದೆನು.
ಮಹಾಘೋರವಾದ ಈ ಬಾಣಬಂಧನದಿಂದ ನೀವಿಬ್ಬರೂ ಬಿಡುಗಡೆ ಹೊಂದಿರುವಿರಿ. ನೀವಿಬ್ಬರೂ ಇನ್ನು ಮುಂದೆ ಸರ್ವಕಾಲದಲ್ಲಿಯೂ ಅಪ್ರಮತ್ತರಾಗಿರಬೇಕು. ಸ್ವಾಭಾವಿಕವಾಗಿಯೇ ಎಲ್ಲ ರಾಕ್ಷಸರು ಯುದ್ಧದಲ್ಲಿ ಕಪಟ ಯೋಧಿಗಳೇ ಸರಿ. ಆದರೆ ಶೂರರಾದ ಶುದ್ಧಾಂತಃಕರಣವಿರುವ ನಿಮಗೆ ಸರಳತೆಯೇ ಮುಖ್ಯವಾದ ಬಲವಾಗಿರುತ್ತದೆ. ಈಗ ನಿನಗಾಗಿರುವುದನ್ನೇ ನಿದರ್ಶನವನ್ನಾಗಿಟ್ಟುಕೊಂಡು ರಣರಂಗದಲ್ಲಿ ರಾಕ್ಷಸರನ್ನು ಎಂದಿಗೂ ನಂಬಬಾರದು. ಏಕೆಂದರೆ ನಿತ್ಯಂಜಿಹ್ಮಾಹಿ ರಾಕ್ಷಸಾಹ, ರಾಕ್ಷಸರು ಯಾವಾಗಲೂ ಕುಟಿಲತೆಯಿಂದಲೇ ವರ್ತಿಸತಕ್ಕವರಾಗಿರುತ್ತಾರೆ. ಮಹಾಬಲಿಷ್ಠನಾದ ಶ್ರೀರಾಮನಿಗೆ ಹೀಗೆ ಹೇಳಿ ಗರುಡನು ಪರಮಸ್ನೇಹಿತನಾದ ಅವನನ್ನು ಮತ್ತೊಮ್ಮೆ ಗಾಢವಾಗಿ ಆಲಿಂಗಿಸಿಕೊಂಡು ಹೊರಡಲು ಅನುಮತಿಯನ್ನು ಪ್ರಾರ್ಥಿಸುತ್ತಾ ಹೇಳಿದನು. ಸಖೇ ರಾಘವ ಧರ್ಮಜ್ಞ ರಿಪೂಣಾಮಪಿ ವತ್ಸಲ ಅಭ್ಯನುಜ್ಞಾತುಮಿಚ್ಛಾಮಿ ಗಮಿಷ್ಯಾಮಿ ಯಥಾಗತಂ. ಶತ್ರುಗಳ ವಿಷಯದಲ್ಲಿಯೂ ವಾತ್ಸಲ್ಯ ಭಾವದಿಂದ ಕೂಡಿರುವವನೇ, ಧರ್ಮಜ್ಞನೇ, ಸಖನೇ ರಾಘವ, ನಾನಿನ್ನು ಬಂದ ಸ್ಥಳಕ್ಕೆ ಪ್ರಯಾಣ ಮಾಡುತ್ತೇನೆ. ಅದಕ್ಕಾಗಿ ನಿನ್ನ ಅನುಮತಿಯನ್ನು ಪ್ರಾರ್ಥಿಸುತ್ತೇನೆ. ನಚ ಕೌತೂಹಲಂ ಕಾರ್ಯಂ ಸಖಿತ್ವಂ ಪ್ರತಿ ರಾಘವ ಕೃತಕರ್ಮ ರಣೇ ವೀರ ಸಖಿತ್ವಮನುವೇತ್ಸ್ಯಸಿ. ವೀರನೇ ರಾಘವ, ನಮ್ಮಿಬ್ಬರ ಪರಸ್ಪರ ಸ್ನೇಹ ಸಂಬಂಧವು ಹೇಗೆಂಬುದರ ಬಗೆಗೆ ನೀನು ಕುತೂಹಲ ಪಡಬೇಕಾಗಿಲ್ಲ. ಯುದ್ಧದಲ್ಲಿ ಜಯಗಳಿಸಿದ ನಂತರ ಈ ಮಿತ್ರತ್ವದ ರಹಸ್ಯವನ್ನು ನೀನೇ ತಿಳಿಯುವೆ. ಅಲೆಗಳಂತೆ ಪುಂಖಾನುಪುಂಖವಾಗಿ ಬರುವ ಬಾಣಗಳ ಸಮುದಾಯದಿಂದ ಬಾಲ ವೃದ್ಧರನ್ನು ಮಾತ್ರ ಉಳಿಸಿ ಲಂಕೆಯಲ್ಲಿರುವ ಎಲ್ಲ ಯೋಧರನ್ನು ಮತ್ತು ರಾವಣನನ್ನು ಸಂಹರಿಸಿ ಸೀತಾದೇವಿಯನ್ನು ನೀನು ಪಡೆದುಕೊಳ್ಳುವೆ. ಶೀಘ್ರ ಪರಾಕ್ರಮಿಯಾದ ಸುಪರ್ಣನು ಹೀಗೆ ಹೇಳಿ ವಾನರರ ಮಧ್ಯದಲ್ಲಿದ್ದ ಶ್ರೀರಾಮನನ್ನು ವೇದನಾರಹಿತನನ್ನಾಗಿ ಮಾಡಿ ಶ್ರೀರಾಮನಿಗೆ ಪ್ರದಕ್ಷಿಣೆಯನ್ನು ಮಾಡಿ ಪುನಃ ಗಾಢವಾಗಿ ಆಲಂಗಿಸಿಕೊಂಡು ವಾಯುವಿನಂತೆ ಆಕಾಶದ ಕಡೆಗೆ ಹಾರಿಹೋದನು. ರಾಮ ಲಕ್ಷ್ಮಣರ ಗಾಯಗಳೆಲ್ಲವೂ ಗರುಡನ ಸ್ಪರ್ಶದಿಂದ ವಾಸಿಯಾದುದನ್ನು ಕಂಡು ವಾನರ ದಳಪತಿಗಳು ಗಟ್ಟಿಯಾಗಿ ಸಿಂಹನಾದ ಮಾಡುತ್ತಾ ಬಾಲಗಳನ್ನು ಮೇಲಕ್ಕೆತ್ತಿ ಅಲ್ಲಾಡಿಸುತ್ತಾ ಆನಂದ ತುಂದಿಲರಾಗಿ ಭೇರಿಗಳನ್ನು ಮೃದಂಗಗಳನ್ನು ಬಾರಿಸತೊಡಗಿದರು. ಶಂಖಗಳನ್ನು ಊದತೊಡಗಿದರು. ಹಿಂದಿನಂತೆಯೇ ಗರ್ಜಿಸತೊಡಗಿದರು. ವೃಕ್ಷಗಳನ್ನು ಮುರಿದುಕೊಂಡು ಯುದ್ಧ ಮಾಡುತ್ತಿದ್ದ ಮಹಾಪರಾಕ್ರಮಿಗಳಾದ ನಗಯೋಧಿಗಳಾದ ವಾನರರು ವಿಧ ವಿಧವಾದ ಮರಗಳನ್ನು ಬುಡ ಸಹಿತ ಕಿತ್ತುಕೊಂಡು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಯುದ್ಧ ಸನ್ನದ್ಧರಾಗಿ ನಿಂತರು. ಗಟ್ಟಿಯಾಗಿ ಗರ್ಜನೆಗಳನ್ನು ಮಾಡುತ್ತಾ ರಾಕ್ಷಸರನ್ನು ಭಯಗೊಳಿಸುತ್ತಾ ಯುದ್ಧ ಮಾಡುವ ಅಪೇಕ್ಷೆಯಿಂದ ಲಂಕೆಯ ಮಹಾದ್ವಾರದ ಬಳಿಗೆ ಹೋದರು. ಗ್ರೀಷ್ಮ ಋತುವಿನ ಕೊನೆಯ ಮಧ್ಯರಾತ್ರಿಗಳಲ್ಲಿ ಗರ್ಜಿಸುತ್ತಿರುವ ಮೇಘಗಳ ಭಯಂಕರವಾದ ಗರ್ಜನೆಯು ಎಲ್ಲ ಕಡೆಗಳಲ್ಲಿಯೂ ಪ್ರತಿಧ್ವನಿತವಾಗುವಂತೆ ಶಾಖಾ ಮೃಗ ದಳಪತಿಗಳ ಭಯಂಕರವಾದ ಗರ್ಜನೆಯು ಸರ್ವತ್ರ ಪ್ರತಿಧ್ವನಿಸಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 50ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.